ಜೆಡಿಎಸ್ ಭದ್ರ ಕೋಟೆಯಲ್ಲಿ ಕಾಂಗ್ರೆಸ್ ರಣಕಹಳೆ ಮೊಳಗಿಸೋದಕ್ಕೆ ಮುಂದಾಗಿದೆ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಜನಕಲ್ಯಾಣ ಸಮಾವೇಶವನ್ನ ಏರ್ಪಡಿಸಿದ್ದಾರೆ. ಹಾಸನದ ಕೃಷ್ಣ ನಗರದಲ್ಲಿ ಬೃಹತ್ ವೇದಿಕೆ ನಿರ್ಮಾಣವಾಗಿದೆ. ಜೆಡಿಎಸ್ಗೆ ಟಕ್ಕರ್ ಕೊಡುವುದಕ್ಕೆ ಕಾಂಗ್ರೆಸ್ನ ನಾಯಕರು ಸಜ್ಜಾಗಿದ್ದಾರೆ. Mandya, Mysore, Kodagu, Chikkamagaluru, Tumakuru ಭಾಗದಿಂದ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಸಮಾವೇಶಕ್ಕೆ ಆಗಮಿಸ್ತಾರೆ. ಕಾರ್ಯಕ್ರಮದಲ್ಲಿ CM Siddaramaiah, DCM dk Shivakumar ಸೇರಿದಂತೆ 20ಕ್ಕೂ ಹೆಚ್ಚು ಸಚಿವರು ಕೂಡ ಒಂದೇ ವೇದಿಕೆಯಲ್ಲಿ ಭಾಗಿಯಾಗ್ತಾರೆ. ಶ್ರೇಯಸ್ ಪಟೇಲ್ ಇರ್ಬೋದು, ಶಿವಲಿಂಗೇಗೌಡಗೆ ಸಂಪೂರ್ಣ ಜವಾಬ್ದಾರಿಯನ್ನ ವಹಿಸಲಾಗಿದೆ. ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಜನರು, ಕಾರ್ಯಕರ್ತರು ಏನ್ ಬರ್ತಾರೆ ಅವರನ್ನ ಕರ್ಕೊಂಡು ಬರೋದಕ್ಕೆ, ಅವರನ್ನ ಕಳುಹಿಸೋದಕ್ಕೆ ಕೂಡ ಈಗಾಗಲೇ ಬಸ್ಗಳ ವ್ಯವಸ್ಥೆಯನ್ನು ಕೂಡ ಸರ್ಕಾರದ ವತಿಯಿಂದ ಮಾಡಲಾಗಿದೆ. 500 ಬಸ್ಗಳನ್ನ ಬಾಡಿಗೆಗೆ ಪಡೆದುಕೊಂಡು ಜನರನ್ನ ಕರೆ ತರ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ನೋಡಿ, ಹಾಸನ ಅಂತ ಬಂದಾಗ ದೇವೇಗೌಡರ ಕರ್ಮ ಭೂಮಿ ಇದು. ಈ ಭೂಮಿಯಲ್ಲೇ ನಾವು ಕಾಂಗ್ರೆಸ್ನ ನಾಯಕರು ಈ ಸಮಾವೇಶವನ್ನ ಮಾಡ್ತೀವಿ, ಕಾಂಗ್ರೆಸ್ನ ಬಲವನ್ನ ಹೆಚ್ಚಿಸ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಹಾಸನ ಅಂತ ಬಂದಾಗ ಜೆಡಿಎಸ್ನ ಭದ್ರಕೋಟೆ ಅಂತ ಏನ್ ಕರೆಸ್ಕೊಳ್ತಾ ಇತ್ತು, ಆ ಭದ್ರಕೋಟೆಯನ್ನ ಛಿದ್ರ ಮಾಡಬೇಕು, ನಾವಿಲ್ಲಿ ಪ್ರಾಬಲ್ಯವನ್ನ ಸಾಧಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಸಜ್ಜು ಮಾಡಿಕೊಂಡಿದ್ದಾರೆ. ಈಗಾಗಲೇ ಕಾರ್ಯಕ್ರಮಕ್ಕೆ ಬೇಕಾಗಿರುವಂತ ಎಲ್ಲಾ ಸಿದ್ಧತೆಗಳಾಗಿದೆ. ವೇದಿಕೆ ಇರ್ಬೋದು, ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪ್ರಕಾಶ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಹೇಗಿದೆ ಸಿದ್ಧತೆ ಅಂತ ನೋಡೋಣ.
ಇಂದು ಜನಕಲ್ಯಾಣ ಸಮಾವೇಶ ಹಿನ್ನೆಲೆಯಲ್ಲಿ ಈಗಾಗಲೇ ಹಾಸನದ ಕೃಷ್ಣ ನಗರದಲ್ಲಿ ಇರ್ತಕ್ಕಂತಹ ವೇದಿಕೆಯಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳ ಬಣದಿಂದ ಒಂದು ರೀತಿ ಸಿದ್ದರಾಮಯ್ಯನವರ ಪೋಸ್ಟರ್ಗಳು ಎದ್ದು ಕಾಣಿಸ್ತಾ ಇರುವಂಥದ್ದು. ಈಗಾಗಲೇ ಹಾಕಿರುವಂತಹ ಚೇರ್ಗಳೇನಿದೆ, ಸುಮಾರು 1 ಲಕ್ಷಕ್ಕೂ ಹೆಚ್ಚು ಆಸನಗಳನ್ನು ಕೂಡ ಈಗಾಗಲೇ ಹಾಕಿರುವಂಥದ್ದು. ಎಲ್ಲ ಆಸನಗಳಲ್ಲೂ ಸಿದ್ದರಾಮಯ್ಯನವರ ಫೋಟೋವನ್ನು ಕೂಡ ಈಗಾಗಲೇ ಇಡಲಾಗಿರ್ತಕ್ಕಂಥದ್ದು. ಯಾಕಂತಂದರೆ ಇಲ್ಲಿ ಈ ಕಳೆದ ಒಂದು ವಾರದ ಹಿಂದೆಯಿಂದಲೂ ಕೂಡ ಒಂದು ರೀತಿ ಹೆಸರು ಬದಲಾವಣೆಯ ಮಾಡುವಂತಹ ನಿಟ್ಟಿನಲ್ಲಿ 2-3 ಹೆಸರುಗಳನ್ನು ಕೂಡ ಈ ಸಮಾವೇಶಕ್ಕೆ ಇಡಲಾಗಿತ್ತು. ಆದರೆ ಕೊನೆಗೆ ಜನಕಲ್ಯಾಣ ಸಮಾವೇಶ ಅನ್ನೋದು ಹೆಸರು ಫೈನಲ್ ಆದ ನಂತರ ಮತ್ತೆ ಸಿದ್ದರಾಮಯ್ಯನವರ ಅಭಿಮಾನಿಗಳಿಂದ ಈಗಾಗಲೇ ಸಿದ್ದರಾಮಯ್ಯನವರ ಫೋಟೋಗಳನ್ನು ಎಲ್ಲ ಚೇರ್ನಲ್ಲೂ ಕೂಡ ಈಗಾಗಲೇ ಇರಿಸುವಂತಹ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಯಾಕಂತಂದರೆ ಇದು ಈ ಹಿಂದೆಲೇ ಸಾಕಷ್ಟು ಬಾರಿ ಸಿದ್ದರಾಮಯ್ಯನವರು ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗಿತ್ತು. ಯತೀಂದ್ರ ಸಿದ್ದರಾಮಯ್ಯ ಬರ್ತಾರೆ, ಮಂತ್ರಿ ಮಹೋದಯರು ಎಲ್ಲರೂ ಕೂಡ ಬರ್ತಾರೆ. ಆದರೆ dk Shivakumar ಬಂದಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಸಂಪೂರ್ಣವಾಗಿ ಈ ಕಾರ್ಯಕ್ರಮದ ದಿಕ್ಕು ಕೂಡ ಬದಲಾವಣೆ ಆಗುತ್ತೆ. ಈಗಾಗಲೇ ನಮ್ಮ ಜೊತೆಗೆ ಅಂದರೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಸಾಕಷ್ಟು ದೂರದಿಂದ ಬಂದಿದ್ದಾರೆ. ಹಾಗಾಗಿ ಪೋಸ್ಟರ್ಗಳನ್ನ ಹಿಡಿದು ಅಲ್ಲಿ ಕುಳಿತಿರುವಂಥದ್ದು. ಯಾಕಂತಂದರೆ ಕಳೆದ ಕೆಲ ಏನು ಹೊರ ಜಿಲ್ಲೆಗಳಿಂದಲೂ ಕೂಡ ಸಿದ್ದರಾಮಯ್ಯನವರ ಅಭಿಮಾನಿಗಳು ಈಗಾಗಲೇ ಬಂದಿರುವಂಥದ್ದು. ಬೆಳಿಗ್ಗೆಯಿಂದಲೂ ಕೂಡ ಸಿದ್ದರಾಮಯ್ಯನವರ ಅಭಿಮಾನಿಗಳು ಬಂದು ಇಲ್ಲಿ ಅಂದರೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ, ಈಗಾಗಲೇ ಕಾರ್ಯಕ್ರಮದ ಹೈಲೈಟ್ಸನ್ನು ನೋಡಲಿಕ್ಕೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಕೂಡ ಬಂದಿರುವಂಥದ್ದು. ಹಾಗಾಗಿ ನಮ್ಮ ಜೊತೆಗೆ ಸಿದ್ದರಾಮಯ್ಯನವರ ಅಭಿಮಾನಿಗಳಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗೋಣ. ಯಾಕಂತಂದ್ರೆ ಈಗಾಗಲೇ ಪೋಸ್ಟರ್ಗಳನ್ನ ಹಿಡಿದು, ಸರ್ ಎಲ್ಲಿಂದ ಬಂದಿದ್ದೀರಿ? ಹರಿಹರ.
ಹಾಂ, ಫಂಕ್ಷನ್ ಕಾರ್ಯಕ್ರಮಕ್ಕೆ ಬಂದವೆ.
ಕಾರ್ಯಕ್ರಮದ ಬಗ್ಗೆ ಹೇಳಿ.
CM siddaramaiah ಅಭಿಮಾನಿಗಳು ನಾವು, ಹಂಗಾಗಿ ಬಂದವು ನಾವು.
ಹಾಂ, ಈಗ ಮತ್ತೆ ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ. ಯಾವ ಊರಿಂದ ಬಂದಿದ್ದೀರಿ?
ಹರಿಹರ, ಹರಿಹರದಿಂದ ಬಂದಿದ್ದಾವೆ.
ಹಾಂ ಹಾಂ
ನಾವು ಸಿದ್ದರಾಮಯ್ಯನ ಅಭಿಮಾನಿಗಳು.
ಹಾಂ ಹಾಂ ಹಾಂ.
ಫಂಕ್ಷನ್ ನೋಡೋಕ್ಕಾಗಿನೇ ಬಂದಿದ್ದೇವೆ.
ಈಗ ಮತ್ತೊಬ್ಬರು ನಮ್ಮ ಜೊತೆ ಇದ್ದಾರೆ. ಸಿದ್ದರಾಮಯ್ಯನವರ ಪೋಸ್ಟನ್ನು ಕೂಡ ಈಗಾಗಲೇ ಹಿಡಿದಿರುವಂಥದ್ದು. ಎಲ್ಲ ಆಸನಗಳಲ್ಲಿ ಸಿದ್ದರಾಮಯ್ಯನವರ ಪೋಸ್ಟನ್ನು ಹಿಡಿದು ಈಗಾಗಲೇ ಅಭಿಮಾನಿಗಳು ಸಾಕಷ್ಟು ಬೆಳಿಗ್ಗೆಯಿಂದಲೇ, ಇವಾಗ ಬೆಳಿಗ್ಗೆಯಿಂದಲೂ ಕೂಡ ಇಲ್ಲಿ ಬೀಡು ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡ್ಸೋಣ. ಏನು ಹೇಳ್ತೀರಾ? ಎಲ್ಲ ಪೋಸ್ಟರ್ ಹಿಡಿದು ಎಲ್ಲ ಪೂರ್ತಿ ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್, ನಾವು ಯಾದಗಿರಿ ಜಿಲ್ಲೆ ಶಾಪುರ್ ತಾಲೂಕು ಮತಕ್ಷೇತ್ರದಿಂದ ಬಂದಿದ್ದೀವಿ ಸರ್. ಜನ ಕಲ್ಯಾಣ ಸಮಾವೇಶಕ್ಕಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಕರ್ನಾಟಕ ಜನತೆಯ ಅತ್ಯುತ್ತಮ ಮುಖ್ಯಮಂತ್ರಿ ಅಂತೇಳಿ ನಾವು ಭಾವಿಸಿದ್ದೇವೆ.
ಹಾಂ
ಅದ್ರ ಸಲುವಾಗಿ ಅವರ ಸಮಾವೇಶವನ್ನು ನಾವು ನೋಡಲಿಕ್ಕೆ 500 ಕಿಲೋಮೀಟರ್ಲಿಂದ ಇಲ್ಲಿವರೆಗೆ ಬಂದಿದ್ದೇವೆ ಸರ್ ನಾವು.
ಹಾಂ, ನೀವೇನು ಹೇಳ್ತೀರಾ?
ನಾವು ಬೆಳಗಾಮಿಂದ ಬಂದಿದ್ದೀವಿ.
ಹಾಂ
ಇದು ನೀವು ಪೋಸ್ಟರ್ ಅಂತ ಹೇಳಿದ್ರಲ್ಲ, ಯಾರೋ ಡಾಕ್ಟ್ರು ಅವ್ರ ಆಸ್ಪತ್ರೆ ಅಡ್ವರ್ಟೈಸ್ಗೆ ಹಾಕಿದ್ದಾರೆ ಒಂದು.
ಹಾಂ
ಮತ್ತು ಇನ್ನೊಂದು, ಸಿದ್ದರಾಮಯ್ಯನವ್ರನ್ನ ಕರ್ನಾಟಕದಲ್ಲಿ ಯಾವುದೇ ರೀತಿ ಟಾರ್ಗೆಟ್ ಮಾಡಿದ್ರು ಕೂಡ ಅವ್ರ ಹಿಂದೆ ಜನ ಇದ್ದಾರೆ.
ಹ್ಞೂ
ಉತ್ತರ ಭಾರತದ ಥರ ಇಲ್ಲಿ ಅಷ್ಟು ಸುಲಭ ಇಲ್ಲ. ಯಾವುದೋ ಇಡಿ ಪಾಡಿ ಎಲ್ಲ ಬಳಸಿ ಭಾರತ ದೇಶ ಸರ್ಕಾರಕ್ಕೆ ನಾವು ಹೇಳಕ್ಕೆ ಇಷ್ಟಪಡ್ತಿದ್ದೀವಿ, ಯಾವುದೇ ಕಾರಣಕ್ಕೆ ಇವ್ರನ್ನ ಯಾವುದೇ ಕಾರಣಕ್ಕೆ ಅಲ್ಲಾಡ್ಸೋಕ್ಕಾಗಲ್ಲ.
ಹ್ಞೂ
ಅಲ್ಲಾಡಿದ್ರೆ ಅದು ಬೇರೆ ದಿಕ್ಕನ್ನು ಪಡೀತದೆ. ಅದಕ್ಕೆ ಬೆಂಬಲವಾಗಿ ನಾವು ಇಲ್ಲೆಲ್ಲ ಬಂದಿದ್ದೀವಿ. ಎಲ್ಲ ರಾಜ್ಯದಿಂದ, ಬೇರೆ ರಾಜ್ಯದಿಂದ ಎಲ್ಲ ಬಂದಿದ್ದಾರೆ. ತಮಿಳ್ನಾಡಿಂದನೂ ಬರ್ತಾಯಿದ್ದಾರೆ.
ಕೇರಳ.
ಇಲ್ಲಿ ಹೆಚ್ಚಾನೆಚ್ಚು ಕೇರಳದಿಂದ ಬಂದಿದ್ದಾರೆ. ಹೆಚ್ಚಾನೆಚ್ಚು ಈ ಕಡೆ ಭಾಗದ್ದು ಮೈಸೂರು ಭಾಗದವ್ರು ಬಂದಿದ್ದಾರೆ. ಹಾಗಾಗಿ ನಾವು ಕೂಡ ಅವ್ರಿಗೆ ಬೆಂಬಲವಾಗಿ ಗುಲ್ಬರ್ಗ ಆಯಿತು, ರಾಯಚೂರು ಆಯಿತು, ಬೀದರ್ ಆಯಿತು, ಯಾದಗಿರಿ ಆಯಿತು, ಎಲ್ಲ ಕಡೆಯಿಂದ ನಾವು ಕೂಡ ಬಂದಿದ್ದೀವಿ ಅವ್ರ ಬೆಂಬಲಕ್ಕೆ.
ಹ್ಞೂ ಎಷ್ಟು ಜನ ಬರ್ತಾರೆ ನಿಮ್ಮ ಕಡೆಯಿಂದ?
ನಮ್ಮ ಕಡೆಯಿಂದ ಹಿಂಗೆ ಅವ್ರವ್ರು ಒಬ್ಬೊಬ್ಬರು ಟಾಪ್ ಟಾಮ್ ಕ್ರೂಜರ ಹಿಂಗೆ 25 ಮಂದಿ, 30 ಮಂದಿ, 50 ಮಂದಿ ಹಿಂಗೆ ಮಾಡ್ಕೊಂಡು ಬರ್ತಾರೆ. ಯಾಕಂದ್ರೆ ನಮ್ಮ ಕಡೆ ಎಲ್ಲ ದೊಡ್ಡ ದೊಡ್ಡ ಗಾಡಿಗಳು ಸಿಗಂಗಿಲ್ಲ. 25-30 ಮಂದಿ ಅವ್ರು ಅಭಿಮಾನಿ ಇದ್ದವ್ರು ಮಾಡ್ಕೊಂಡ್ ಬರ್ತಾರೆ. ಯಾರು ನಾವೇನು ವೈಯಕ್ತಿಕವಾಗಿ ಯಾರ ಕಡೆಯಿಂದ ಸ್ಪಾನ್ಸರಿಂದ ಏನು ಬಂದಿಲ್ಲ. ನಮ್ಮ ನಮ್ಮ ವೈಯಕ್ತಿಕ. ಈಗ ಒಬ್ಬರು ಇದರಿಂದ ಧಾರವಾಡದಿಂದ ಬಂದಾರ ಮುತ್ಯಾರು, ಅವರು ಎಲ್ಲ ಅವರು ವೈಯಕ್ತಿಕ ಬಂದಾರ ಪಾಪ ಅವರು. ಹಂಗೆ ನಮ್ಮ ನಮ್ಮ ಇಚ್ಛೆಯಿಂದ ನಾವು ಬಂದೀವಿ ಅವರು ಬೆಂಬಲ ಕೊಡೋಕೆ.
ಇದಿಷ್ಟು ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೇಳುವಂಥ ಮಾತು. ಈಗಾಗಲೇ ಬೆಳಗಾವಿ, ಬಿಜಾಪುರ, ಜೊತೆಗೆ ಯಾದಗಿರ್, ಹೀಗೆ ಹಾವೇರಿ, ದಾವಣಗೆರೆ, ಈ ಹರಿಹರ, ಈ ಥರದ ಕೆಲವು ನಾನಾ ಕಡೆಗಳಿಂದಲೂ ಕೂಡ ಈಗಾಗಲೇ ಸಿದ್ದರಾಮಯ್ಯನವರ ಅಭಿಮಾನಿಗಳು ಕೂಡ ಈಗಾಗಲೇ ಬಂದಿರುವಂಥದ್ದು. ಜೊತೆಗೆ ಅವರ ಪೋಸ್ಟರ್ ಅನ್ನು ಹಿಡಿದು ಸಿದ್ದರಾಮಯ್ಯನವರ ಅಭಿಮಾನಿಗಳು ಒಂದು ಹೇಳ್ತಾ ಇರುವಂಥದ್ದು. ಒಟ್ಟಾರೆ 11 ಗಂಟೆಗೆ ಕಾರ್ಯಕ್ರಮ ಆರಂಭವಾಗುತ್ತೆ. CM ರವರು ಕೂಡ ಇಲ್ಲಿಗೆ ಬರ್ತಾರೆ. ಮಂತ್ರಿ ಮಹೋದಯರು ಈಗಾಗಲೇ ಬಂದಾಗಿದೆ. ಒಟ್ಟಾರೆ ಹಾಸನದಲ್ಲಿ ಜನಕಲ್ಯಾಣ ಸಮಾವೇಶಕ್ಕೆ ಸಿದ್ದರಾಮಯ್ಯನವರ ಪೋಸ್ಟ್ಗಳು ಸಾಕಷ್ಟು ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.